ನಿರೀಕ್ಷೆ ಇತ್ತ ಈ ಗೆಲುವು ನಿಮಗೆ?
ಆ ವಿಶ್ವಾಸ ಬಂದಿದ್ದೇ ನಮ್ಮ ಶಿಕ್ಷಕರಿಂದ.
ಇಷ್ಟು ವರ್ಷ ಇದ್ರು ಇದೇ ಸ್ಥಾನದಲ್ಲಿದ್ದಂಥ ಭೋಜೇಗೌಡರು ಶಿಕ್ಷಕರಿಗೆ ಏನು ಮಾಡಿದ್ರು ಅಂತ.
ಆ ನೀಚರಿಗೆ ಒಂದು ತಕ್ಕ ಪಾಠ ಆಗಿದೆ. I can answer. ಅತ್ಯಂತ ಕಠಿಣ ಶಬ್ದಗಳಿಂದ ನಾನು ಹೇಳಬಲ್ಲೆ. ಅವ್ರು ಇನ್ನಾದರೂ ಬುದ್ಧಿ ಕಲೀಲಿ.
ಸೊ ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಹೊಂದಾಣಿಕೆ ಹೇಗೆ ನಡೀತು?
ನಮ್ಮ ಲೀಡರ್ಸ್ಗಳಾದವರು ನಮ್ಮ ಕಾರ್ಯಕರ್ತರ ಮನದಾಳದ ವಿಷಯಗಳನ್ನು ಅರ್ತಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ.
ಸೊ ಇದು ಭೋಜೇಗೌಡರು ಕೂಡ ಬಿಡಲಿಲ್ಲ ಅಪಪ್ರಚಾರ ಅನ್ನೋದು.
ಸಿ ಟಿ ರವಿಯವರು ಕಡೆಯಲ್ಲಿ ಹೇಳಿದರು, ಅಪಪ್ರಕರಣದ ಸಂಬಂಧ ಇಲ್ಲ ಅನ್ನೋ ವಿಚಾರ ಹೇಳಿದರು.
ಸೊ ಈ ಸಂದರ್ಭದಲ್ಲಿ ಧರ್ಮೇಗೌಡರನ್ನ ಯಾವ ರೀತಿ ಮಿಸ್ ಮಾಡ್ಕೊಂತೀರಿ?
ಅವನ ಹೆಸರು ತೆಗೆದರೆ ನನಗೆ ಭಾಳ ದುಃಖ ಉಂಬಳಿಸುತ್ತೆ, ಹಾಗಾಗಿ ನಾನು ಮಾತಾಡೋಕ್ಕೆ ಹೋಗಲ್ಲ.
ಸರ್ ನಮಸ್ತೆ, ಮೊದಲದಾಗಿ ಶುಭಾಶಯಗಳು ನಿಮಗೆ.
Thank you.
So ಐದು ಸಾವಿರಕ್ಕಿಂತ ಅಧಿಕವಾದಂಥ ಮತಗಳನ್ನ ತಗೊಂಡ್ರಿ, ಅಭೂತಪೂರ್ವ ಅಪೂರ್ವಕವಾದಂಥ ವಿಜಯವನ್ನು ಸಾಧಿಸಿದ್ರಿ. ಹೇಗೆ ಅನ್ನಿಸ್ತಾ, ನಿರೀಕ್ಷೆ ಇತ್ತ ಈಗ ಈ ಗೆಲುವು ನಿಮಗೆ ಅಂತ?
ನನಗೆ ಮೊದಲ ಪ್ರಾಶಸ್ತ್ಯದ ಮತಗಳಲ್ಲೇ ಗೆಲ್ತೀನಿ ಅನ್ನೋ ವಿಶ್ವಾಸ ಇತ್ತು. ಆ ವಿಶ್ವಾಸ ಬಂದಿದ್ದೇ ನಮ್ಮ ಶಿಕ್ಷಕರಿಂದ, ಮತದಾರರಿಂದ. ಆ ಶಿಕ್ಷಕರು ಮಾತನಾಡುವ ರೀತಿ ಮತ್ತು ಹೋದಲ್ಲೆಲ್ಲ ನನ್ನನ್ನು ಸ್ವಾಗತಿಸ್ತಕ್ಕಂಥ ರೀತಿ ಮತ್ತು ಅವರು ಚುನಾವಣೆ ನೀತಿ ಸಂಹಿತೆ ಅನ್ನೋ ವಿಚಾರ ಇದ್ದಿದ್ದರಿಂದ ಅವರು ಫೋನ್ ಮಾಡಿ ಹೇಳೋರು, ಪಾಪ ನಮಗೆಲ್ಲ ಹೇಳೋರು, ನಾವೆಲ್ಲ ಇದ್ದೀವಿ ನಿಮ್ಮ ಜೊತೆ, ನೀವು ಬಂದಿದ್ದೀರಿ, ನಿಮ್ಮನ್ನು ಭೇಟಿ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಈ ನಿಮ್ಮ ಚುನಾವಣಾ ಪ್ರಚಾರಗಳನ್ನು ಮುಗಿಸ್ಕೊಳ್ಳಿ ಅಂತೇಳಿ ಪಾಪ ಫೋನಲ್ಲಿ ಎಲ್ಲ ಊರುಗಳಲ್ಲಿ ಎಲ್ಲ ತಾಲೂಕುಗಳಲ್ಲೂ ಭಾಳ ಚೆನ್ನಾಗಿ ಸ್ಪಂದಿಸ್ತಾಯಿದ್ರು. ಅವರು ಹೇಳ್ತಕ್ಕಂಥ ಮಾತುಗಳು, ಅವರು ನನಗೆ ತುಂಬಿದಂಥ, ನಮ್ಮ ಶಿಕ್ಷಕರು ತುಂಬಿದಂಥ ಧೈರ್ಯದ ಮಾತು, ಮತ್ತು ನಮ್ಮ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಅವ್ರನ್ನ ಮತ ಕೇಳೋಕ್ಕೆ ಅವರ ಮನೆ ಬಾಗಿಲಿಗೆ ಮತ್ತು ಸ್ಕೂಲ್ಗಳಿಗೆ ಹೋದಾಗ ಅವ್ರು ನನ್ನ ಹೆಸರನ್ನು ತುಂಬ ಹೇಳ್ತಾಯಿದ್ರು ಅಂತೇಳಿ ನಮ್ಮ ಬಿ ಜೆ ಪಿ ಅನೇಕ ಹಿರಿಯ ಮುಖಂಡರು, ಕಾರ್ಯಕರ್ತರು ನನಗೆ, ಸರ್ ನಿಮ್ಮ ಹೆಸರು ತುಂಬ ಹೇಳ್ತಾರೆ ಇಲ್ಲಿ ಎಲ್ಲ ಕಡೆ, ನಿಮ್ದು ತುಂಬ ಚೆನ್ನಾಗಿದೆ ಅನ್ನೋ ವಿಚಾರ ಹೇಳ್ತಾಯಿದ್ರಲ್ಲ, ಆ ವಿಚಾರಗಳನ್ನು ಅರಿತು ನಾನು ಆವಾಗ ನನಗೆ ಭಾಳ ವಿಶ್ವಾಸ ಮೂಡ್ತು. ಕಳೆದ ಒಂದು ವಾರ ಎಲ್ಲ ಚುನಾವಣೆ ಇದೆ ಎನ್ನುವಾಗ ನನಗೆ ಗೊತ್ತಾಯಿತು, ಈ ನಮ್ಮ ಶಿಕ್ಷಕರು ನೂರಕ್ಕೆ ನೂರು ನನಗೆ ಮೊದಲ ಪ್ರಾಶಸ್ತ್ಯದ ಮತದಲ್ಲೇ ಗೆಲ್ಲಿಸ್ತಾರೆ ನನಗೆ ಅಂತ ಭಾಳ ವಿಶ್ವಾಸ ಮೂಡ್ತು ನನಗೆ.
ಚುನಾವಣೆ ಅಂದರೆ ಒಂದು ಕಡೆ ಪ್ರಚಾರನೂ ಕೂಡ ಇರುತ್ತೆ, ಮತ್ತೊಂದು ಕಡೆ ಅಪಪ್ರಚಾರ ಕೂಡ ಇರುತ್ತೆ. ಸೊ ಇದು ಭೋಜೇಗೌಡರು ಕೂಡ ಬಿಡಲಿಲ್ಲ ಅಪಪ್ರಚಾರ ಅನ್ನೋದು. ಸೊ ಕೆಲವೊಂದು ಕಡೆ ಪ್ರಶ್ನೆಗಳು ಕೂಡ ಇದ್ದಿದ್ವು, ಕೆಲವು ಆರೋಪ ಮಾಡಿದ್ರು ವಿರೋಧಿಗಳು, ಇಷ್ಟು ವರ್ಷ ಇದ್ರು ಇದೇ ಸ್ಥಾನದಲ್ಲಿದ್ದಂಥ ಭೋಜೇಗೌಡರು ಶಿಕ್ಷಕರಿಗೆ ಏನು ಮಾಡಿದ್ರು ಅಂತೆಲ್ಲ. ಸೊ ಈ ಗೆಲುವು ಅದಕ್ಕೆ ಒಂಥರ ಟಕ್ಕರ್ ಕೂಡ ತರದ್ದ ಅಂತ. ಯಾಕೆಂದರೆ ಭೋಜೇಗೌಡರು ಅವನ್ನೆಲ್ಲ ಕೂಡ ಸಮಾಧಾನವಾಗಿ ನಿಭಾಯಿಸಿದ್ರು, ಯಾವುದಕ್ಕೂ ಕೂಡ ಪ್ರತ್ಯುತ್ತರ ಕೊಡೋಕೆ ಹೋಗಲಿಲ್ಲ. ಸೊ ನಿಮ್ಮ ಕೆಲಸನ ನೀವು ಮಾಡಿದ್ರಿ ಅಂತ.
ನಾನು ನೋಡಿ, ಪ್ರಾರಂಭದಿಂದಲೂ ಕೂಡ ಚುನಾವಣೆ ಸಂದರ್ಭಗಳಲ್ಲಿ ಇದು ಸರ್ವೇ ಸಾಮಾನ್ಯ. ಆದರೆ ಇಂಥ ನಿನ್ನೆ ಮೊನ್ನೆ ಅಭ್ಯರ್ಥಿಗಳಾದವರು, ಈ ಚುನಾವಣೆ ಕ್ಷೇತ್ರವೇ ಗೊತ್ತಿಲ್ಲದಂಥವ್ರು, ಕೆಲವು ಮೂರ್ಖರು ಅಂತ ಹೇಳ್ತೀನಿ ನಾನು. ಅಂಥ ಮೂರ್ಖರು ದಿನ ಬೆಳಗ್ಗೆ ಎದ್ದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕೋದು, ಮತ್ತು ಸೋಷಿಯಲ್ ಮೀಡ್ಯಾಗಳಲ್ಲಿ ಅಲ್ಲಿ ಇಲ್ಲಿ ಏನೇನು ಅಪಪ್ರಚಾರ ಮಾಡಬೇಕು ಎಲ್ಲವನ್ನು ಅಪಪ್ರಚಾರ ಮಾಡಿದ್ರು. ನಾನು ಎಲ್ಲ ಅಪಪ್ರಚಾರಗಳನ್ನು ಹೊಟ್ಟೆ ಒಳಗಿಟ್ಕೊಂಡು ನಾನು ಇವತ್ತಿನವರೆಗೆ ಈ ಕ್ಷಣದವರೆಗೆ ನಾನೊಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಶಿಕ್ಷಕರ ಸಮುದಾಯಕ್ಕೆ ಏನು ಮಾಡಿದ್ದಾರೆ, ಇವ್ರ ಕೊಡುಗೆ ಏನು ಅಂತ ನನ್ನ ನೂರು ಪ್ರಶ್ನೆ ಕೇಳಿದ್ದಾರೆ. ನಾನು ಒಂದು ದಿನ ಕೂಡ ಅವರಿಗೆ ಶಿಕ್ಷಕರ ಸಮುದಾಯಕ್ಕೆ ಈ ರೀತಿ ಮಾಡಿದ್ದೀನಿ, ಆ ರೀತಿ ಮಾಡಿದ್ದೀನಿ ಅಂತ ನನ್ನ ಪಾಂಪ್ಲೆಟಲ್ಲಿ ಕೂಡ ಹಾಕಲಿಲ್ಲ ನಾನು. ಯಾಕೆಂದರೆ ಅವರು ಅರ್ಥ ಮಾಡ್ಕೊಂಡಾರೆ ಶಿಕ್ಷಕರು. ನನ್ನ ನನ್ನ ಶಿಕ್ಷಕರು ನನ್ನ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದರೆ ಆಗ ನಾನು I can answerable. ಅವ್ರು ಯಾರೂ ಕೇಳಲಿಲ್ಲ. ಯಾರ ಹಾದಿಲಿ ಹೋಗೋ ಬೀದಿಲಿ ಹೋಗೋರು, ನಾನು ಅವ್ರಿಗೆ ಇನ್ನೂ ಅತ್ಯಂತ ಕಠಿಣ ಶಬ್ದಗಳಿಂದ ನಾನು ಹೇಳಬಲ್ಲೆ. ಅವರು ಏನು ನನಗೆ ಅವಹೇಳನಕರವಾಗಿರ್ತಕ್ಕಂಥ ಪದಗಳನ್ನು ಬಳಸಿದ್ದಾರೆ, ಅದರ ನೂರಕ್ಕೆ ಇನ್ನೂ ಹೆಚ್ಚು ಕಠಿಣವಾದ ಶಬ್ದಗಳನ್ನು ನಾನು ಬಳಸಿ ಕೂಡ ಮಾತಾಡಬಲ್ಲೆ. ಆದರೆ ಅಂಥವರಿಗೆ ಉತ್ತರ ಇವತ್ತು ಮೊದಲ ಪ್ರಾಶಸ್ತ್ಯದ ಮತದಲ್ಲಿ ನನ್ನನ್ನು ಅಭೂತಪೂರ್ವವಾಗಿ ಜಯಗಳಿಸೋ ಮುಖಾಂತರ ನಮ್ಮ ಶಿಕ್ಷಕರು ಕೊಟ್ಟಿದ್ದಾರಲ್ಲ, ಅದೇ ಅವರಿಗೆ ತಕ್ಕ ಪಾಠ ಮತ್ತು ಉತ್ತರ. ಇನ್ನು ಮುಂದಾದರೂ ಕೂಡ ಅಂಥ ಅಯೋಗ್ಯರು, ಅಂಥ ಮೂರ್ಖರು ಯಾರ್ಯಾರು ನನಗೆ ಅವಹೇಳನ ಮಾಡ್ತಕ್ಕಂಥ ವಾಟ್ಸಪ್ಗಳಲ್ಲಿ ಇದರಲ್ಲೆಲ್ಲ ಹಾಕಿದ್ದಾರೆ, ಅವ್ರು ಇನ್ನಾದರೂ ಬುದ್ಧಿ ಕಲೀಲಿ, ಜೀವನ ಅಂದರೆ ಏನು ತಿಳ್ಕೊಳ್ಳಿ. ಮತ್ತು ಭೋಜೇಗೌಡರ what is the contribution ಶಿಕ್ಷಕ ಸಮುದಾಯಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಅನ್ನೋ ವಿಚಾರವನ್ನು ಬೇಕಿದ್ದರೆ ನನ್ನ ಅನೇಕ ವಿಡಿಯೋಗಳು, ನೂರಾರು ವಿಡಿಯೋಗಳು ಈಗಲೂ ಕೂಡ ಹರಿದಾಡ್ತಾ ಇದ್ದಾವೆ. ನನ್ನ ಬ ನಾನು ವಿಧಾನ ಪರಿಷತ್ನಲ್ಲಿ ಮತ್ತು ವಿಧಾನ ಪರಿಷತ್ನ ಹೊರಗೆ ಧ್ವನಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಮೂರ್ಖರಿಗೆ ಸೈರಣೆ ಇದ್ದರೆ, ಅವರಿಗೆ ಸಮಾಧಾನ ಇದ್ದರೆ, ಅವರಿಗೆ ನನ್ನ ಈ ಇದೊಂದು ಈ ಪೆಟ್ಟು ಕೊಟ್ಟಿದ್ದೇನಲ್ಲ, ಈ ಪೊಟ್ಟ ಪೆಟ್ಟನ್ನು ತಡ್ಕೊಳ್ಳೋ ಶಕ್ತಿ ಇದ್ದರೆ ಆ ವಿಡಿಯೋಗಳನ್ನು ನೋಡಿ ಆನಂದಿಸಲಿ ಅವರು ಅಂತ ಹೇಳ್ತೀನಿ.
ಸರ್, ಈಗ ಇಲ್ಲಿ ಮತದಾರ ಶಿಕ್ಷಕರಾದರೂ ಕೂಡ ಪಕ್ಷದ ಕಾರ್ಯಕರ್ತರದ್ದು ಕೊಡುಗೆ ಕೂಡ ಹೆಚ್ಚಾಗಿರುತ್ತದೆ. ಸೊ ಈಗ ಎನ್ ಡಿ ಎ ಆಗಿರುವಂಥದ್ದು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರುವಂಥದ್ದು. ಸೊ ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಹೊಂದಾಣಿಕೆ ಹೇಗೆ ನಡೀತು ಅಂತ ಚಿಕ್ಕಮಗಳೂರಿನಲ್ಲಿ?
ನೋಡಿ, ನಾನು ಚಿಕ್ಕಮಗಳೂರಿನಲ್ಲಿ ಮಾತ್ರ ಹೇಳೋದಿಲ್ಲ. ನಾನು ಇವತ್ತು ಕಾರ್ಯಕರ್ತರ ಬಗ್ಗೆ ನಾನು ಭಾಳ ಗಂಭೀರವಾಗಿ ಮಾತಾಡಬೇಕಾಗತ್ತೆ, ಭಾಳ ವಿವೇಚನೆಯಿಂದ ಮಾತಾಡಬೇಕಾಗತ್ತೆ. ಭಾಜಪ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಈ ಹೊಂದಾಣಿಕೆಯನ್ನು ಸಂಪೂರ್ಣವಾಗಿ ಬೆಂಬಲಿಸಿದ್ದಾರೆ, ಸಂಪೂರ್ಣ ಒಪ್ಪಿದ್ದಾರೆ. ಬಿ ಜೆ ಪಿಯ ಎಲ್ಲ ಕಾರ್ಯಕರ್ತರು, ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತರು ಇಂಥ ಒಂದು ಹೊಂದಾಣಿಕೆ ರಾಜ್ಯದಲ್ಲಿ ಮುಂಚೆನೇ ಬಹಳ ಮುಂಚೆನೇ ಮಾಡಬೇಕಾಗಿತ್ತು ಅನ್ನೋ ಅಭಿಪ್ರಾಯ ಎಲ್ಲ ಕಾರ್ಯಕರ್ತರಿದೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಲೀಡರ್ಸ್ಗಳಾದವರು, ಅದು ಕುಮಾರಣ್ಣವ್ರು ಇರ್ಬೋದು, ದೇವೇಗೌಡರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ವಿಜಯೇಂದ್ರ ಇರ್ಬೋದು, ಇಂಥ ದೊಡ್ಡ ದೊಡ್ಡ ನಾಯಕರುಗಳು ನಮ್ಮ ಕಾರ್ಯಕರ್ತರ ಮನದಾಳದ ವಿಷಯಗಳನ್ನು ಅರ್ತಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಅರ್ತಿದ್ದರ ಫಲವಾಗಿ ಇವತ್ತು ಇಂಥ ರಿಸಲ್ಟ್ ಬಂದಿದೆ. ಇನ್ನು ಮುಂದೆಯೂ ಕೂಡ ಈ ಬಾಂಧವ್ಯ, ಈ ಸಂಬಂಧ, ಈ ಹೊಂದಾಣಿಕೆ ಚಿರ ಯೌವನವಾಗಿ ಸದಾ ಇರಬೇಕು. ಇದ್ದಾಗ ನಮ್ಮ ಕಾರ್ಯಕರ್ತರು ಮನದಾಳದ ಮಾತುಗಳಿದ್ದಾವಲ್ಲ, ಆ ಮಾತಿಗೆ ಪುರಸ್ಕಾರ ಕೊಟ್ಟಂಗಾಗುತ್ತೆ, ಆ ಕೆಲಸ ಆಗಬೇಕು. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಭಾಜಪ ಕಾರ್ಯಕರ್ತರು ಅತಿ ಉತ್ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಇರ್ತಕ್ಕಂಥ ಎಲ್ಲ ಶಾಸಕರು ಕೂಡ ಅತ್ಯಂತ ಉತ್ಸಾಹದಲ್ಲಿ ಕೆಲಸ ಮಾಡಿದ್ದಾರೆ. ಕೆಲವೊಂದು ಕಾರಣದ ಕೈಗಳು ಕೆಲಸ ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ. ಕಾರಣದ ಕೈಗಳು ಸೌತ್ ಕೇಂದ್ರದಲ್ಲಿ ಒಂದು ಕ್ಯಾಂಡಿಡೇಟ್ ಇಟ್ಟಿದ್ದರು, ನಮ್ಮ ಚಿಕ್ಕಮಗಳೂರಿನಲ್ಲೂ ಒಂದು ಕ್ಯಾಂಡಿಡೇಟ್ ಇಟ್ಟಿದ್ದರು, ಆಮೇಲೆ ಇನ್ನೊಂದು ಕಡೆ ಶಿವಮೊಗ್ಗ ಕಡೆಯಲ್ಲಿ ಒಬ್ಬರು ಒಂದು ಕ್ಯಾಂಡಿಡೇಟ್ ಬಂದಿದ್ದರು. ಅದು ನಾನು ಹೇಳೋದಿಲ್ಲ, ಶಿವಮೊಗ್ಗ ಕಡೆಯಿಂದ ಬಂದಿದ್ದ ಕ್ಯಾಂಡಿಡೇಟು ಈ ಹಿಂದೆ ಕೂಡ ಎರಡು ಬಾರಿ ಸ್ಪರ್ಧೆ ಮಾಡಿದ್ದಾರೆ, ಬಟ್ ಉತ್ತೇಜನ ಕೊಟ್ಟರು. ಅವರೆಲ್ಲ ಯಾರ್ಯಾರು ಎಲ್ಲೆಲ್ಲಿ ಮೀಟಿಂಗ್ ಮಾಡಿದ್ದಾರೆ ಚುನಾವಣಾ ಪೂರ್ವಭಾವಿಯಾಗಿ, ಆ ಮೀಟಿಂಗ್ಗಳೆಲ್ಲವೂ ನನಗೆ ಮಾಹಿತಿ ಇದೆ. ಅದು ಅವ್ರಿಗೆ ಬಿಟ್ಟಿದ್ದು, ಯಾರ್ಯಾರು ಆಯಾ ಪಕ್ಷಗಳಿಗೆ ಬಿಟ್ಟಿದ್ದಂಥದ್ದು. ಹೊಂದಾಣಿಕೆ ಆದಮೇಲೆ ಯಾವ ಕಾರಣಕ್ಕೂ ವಿರೋಧಿ ಚಟುವಟಿಕೆಗಳು ನಡೀಬಾರ್ದು.
ಸರ್, ಈಗ ಇಲ್ಲಿ ನಮ್ಮ ಸ್ಥಳೀಯವಾಗಿ ಬಂದರೆ ಚಿಕ್ಕಮಗಳೂರು ನಮ್ಮ ಜಿಲ್ಲೆಯಿಂದನೇ ಇಬ್ಬರು ವಿಧಾನ ಪರಿಷತ್ಗೆ ಈಗ ಆಯ್ಕೆ ಆಗಿರುವಂಥದ್ದು, ಸಿ ಟಿ ರವಿ ಅವರು ಕೂಡ ಆಯ್ಕೆ ಆಗಿರುವಂಥದ್ದು. ಸೊ ಹೇಗಿರಲಿದೆ ಅಂತ ನಿಮ್ಮಿಬ್ಬರ ಜುಗಲ್ಬಂದಿ ಇಲ್ಲಿ ಸ್ಥಳೀಯವಾಗಿ ಮತ್ತು ಇಲ್ಲಿನ ಅಭಿವೃದ್ಧಿ ಕೆಲಸಗಳಿಗೆ ಹೇಗೆಲ್ಲ ಹೊಂದಾಣಿಕೆ?
ನೀವು ಹೇಗೆ ಸ್ಥಳೀಯವಾಗಿ ಅವರು ಈಗ ಶಾಸಕರಾಗಿ, ಅವರು ಒಂದು ಹಿರಿಯ ನಾಯಕರಿದ್ದಾರೆ, ಅವರಿಗೆ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ ಪಕ್ಷ. ಸ್ಥಳೀಯವಾಗಿ ಅನೇಕ ಸಮಸ್ಯೆಗಳಿಗೆ ನಾವಿಬ್ಬರು ಒಗ್ಗೂಡಿ ಕೆಲಸ ಮಾಡಬೇಕಾಗ್ತದೆ. ಒಂದು ಶಕ್ತಿ ತುಂಬ್ದಂಗಲ್ವ. ಅವ್ರ ಜೊತೆ ನಂದು ಇನ್ನೊಂದು ಶಾಸಕಗಿರಿ ಉಳಿತು. ನಾನು ಬೇರೆ ಅಲ್ಲ, ಬಿ ಜೆ ಪಿ ಪಕ್ಷ ಬೇರೆ ಶಾಸಕ ಅಲ್ಲ ನಾನು.
ಬೆಂಬಲಿತ
ಬಿ ಜೆ ಪಿ ಪಕ್ಷದ ಬೆಂಬಲಿತ, ಬಿ ಜೆ ಪಿ ಪಕ್ಷದ ಹೊಂದಾಣಿಕೆ. ನಾನೇನು ಬಿ ಜೆ ಪಿಯಿಂದ ಬೇರೆನಾ?
ಅಲ್ಲ,
ಬಿ ಜೆ ಪಿ ಕೂಡ ನನ್ನ ಪಕ್ಷ ಅಂತಲೇ ಹೇಳ್ತೀನಿ ನಾನು. ಜೆ ಡಿ ಎಸ್ ಕೂಡ ನನ್ನ ಪಕ್ಷ ಅಂತ ಹೇಳ್ತೀನಿ. J D S B J P ನಮ್ಮಿಬ್ಬರ ಪಕ್ಷ ಅಂತ ನಾವು ಪೂರ್ಣ ಹೃದಯ ಅಂತರಾಳದಿಂದ ಮಾತಾಡಿದರೆ ಆಗಲಿಲ್ಲ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎರಡೂ ಪಕ್ಷದ ನಾನು ಸದಸ್ಯ ಅಂತೇಳಿ ನನ್ನ ಈ ಎಮ್ ಎಲ್ ಸಿಯನ್ನು ಒಪ್ಕೊಂಡು ನಾನು ಮುನ್ನಡೆದ್ರೆ ಖಂಡಿತ ಅಭಿವೃದ್ಧಿ ಕೆಲಸ ಮಾಡ್ಬೋದು.
ಈಗ ದೇವೇಗೌಡರ ಕುಟುಂಬಕ್ಕೆ ಎಸ್ ಎಲ್ ಲಕ್ಷ್ಮಿ ಅವ್ರ ಕುಟುಂಬ ಅಂದರೆ ಏನೋ ಒಂಥರ ವಿಶ್ವಾಸ, ಪ್ರೀತಿ. ಸೊ ನಿಮ್ಮ ಗೆಲುವು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಹೇಗೆಲ್ಲ ಅವ್ರಿಗೆ ನಿರೀಕ್ಷೆ ಇತ್ತು. ಸೊ ಗೆದ್ದ ನಂತರ ಏನು ಹೇಳಿದರು ನಿಮ್ಗೆ, ಯಾವ ರೀತಿ ಶುಭಾಶಯಗಳನ್ನ ಕೋರಿದ್ರು ಅಂತ?
ನೋಡಿ, ನನಗೆ ಬಿ ಫಾರ್ಮ್ ಕೊಡ್ಬೇಕಾದ್ರೆ ತುಂಬು ಹೃದಯದಿಂದ ಮಾನ್ಯ ದೇವೇಗೌಡರು ನಮ್ಮ ತಂದೆಯವರ ಬಗ್ಗೆ ತುಂಬ ಒಳ್ಳೆಯ ಮಾತುಗಳನ್ನ ಆಡಿದರು. ನಿಮ್ಮ ಕುಟುಂಬದ ಬಗ್ಗೆ ಅನೇಕ ಬಾರಿ, ಈಗ ಇವತ್ತು ಅಂತಲ್ಲ, ಯಾವಾಗ ಸಂದರ್ಭಗಳೆಲ್ಲ ಬಂದಾಗೆಲ್ಲ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಅನೇಕ ಸಂದರ್ಭಗಳಲ್ಲಿ ನಮ್ಮ ಕುಟುಂಬದ ಬಗ್ಗೆ, ನನ್ನ ಬಗ್ಗೆ ನನ್ನ ಬಗ್ಗೆ ಬಿಟ್ಬಿಡಿ, ಕುಟುಂಬದ ಬಗ್ಗೆ ಅಂತೂ ಅಪಾರವಾದ ವಿಶ್ವಾಸವಿಟ್ಟು ಕುಮಾರಣ್ಣವರು ಅನೇಕ ಬಾರಿ ಮಾತಾಡಿದ್ದಾರೆ. ದೇವೇಗೌಡರು ಸಂದರ್ಭ ಬಂದಾಗ ಲಾಯಲ್ಟಿ ಅಂದರೆ ಏನು ಅನ್ನೋ ವಿಚಾರವನ್ನು ನಮ್ಮ ತಂದೆಯವರು ಮಾತಾಡ ನಮ್ಮ ತಂದೆಯವ್ರ ಬಗ್ಗೆ ತುಂಬ ಮಾತಾಡ್ತಾರೆ ಅವರು. ಮೊನ್ನೆ ಕೂಡ ಬಿ ಫಾರ್ಮ್ ಕೊಡ್ಬೇಕಾದ್ರೆ ಜ್ಞಾಪಕ ಮಾಡ್ಕೊಂಡ್ರು, ನಿನ್ನ ಅಪ್ಪನಿಗೆ ನಾನು ಬಿ ಫಾರ್ಮ್ನ ಕಾರ್ ಮಾಡಿ ಒಂದು ಜನ ಮಾಡಿ ಕಳಿಸಿ ಮನೆಗೆ ಕಳಿಸ್ಕೊಟ್ಟಿದ್ದೆ ಅಂತ. ನಮ್ಮ ತಂದೆಯವರು ಮನೆಗೆ ಬಿ ಫಾರ್ಮ್ ಕಳಿಸ್ಕೊಟ್ಟಂಥ ಉದಾಹರಣೆಯನ್ನು ಪಾಪ ದೇವೇಗೌಡರು ನೆನಪು ಮಾಡ್ಕೊಂಡ್ರು. ನಾನು ಗೆದ್ದ ಮರುಕ್ಷಣದಲ್ಲಿ ದೇವೇಗೌಡರು ಫೋನ್ ಮಾಡಿ ನಿನಗೆ ಡಬಲ್ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದರು. ಅದೆಲ್ಲ ನನಗೆ ಭಾಳ ಮನದು ತುಂಬಿ ಬರ್ತದೆ ಹೇಳ್ಬೇಕಂತ ಹೇಳಿದ್ರೆ. ಹಾಗಾಗಿ ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪನವರು ನನಗೆ ವಿಶ್ ಮಾಡಿದರು, ವಿಜಯೇಂದ್ರವರು ವಿಶ್ ಮಾಡಿದರು, ರಾಘವೇಂದ್ರ ವಿಶ್ ಮಾಡಿದರು. ಎಲ್ಲ ಜಿಲ್ಲಾಧ್ಯಕ್ಷರುಗಳು ನನಗೆ ಅಭೂತಪೂರ್ವವಾದ ಬೆಂಬಲವನ್ನು ವ್ಯಕ್ತಪಡಿಸಿದ್ರ ಜೊತೆ ಅನೇಕ ಶಾಸಕರು ಶಾಸಕರು ಅಲ್ಲಿಗೆ ಸ್ಪಾಟಿಗೆ ಬಂದು ಬಿ ಜೆ ಪಿ ಎಲ್ಲ ಶಾಸಕರು, ನಮ್ಮ ಈ ಶಾರದಾಪುರಿ ನಾಯಕರು ಇವರೆಲ್ಲರೂ ಕೂಡ ಮೈಸೂರಿಗೆ ಬಂದು ನನಗೆ ನನ್ನ ಗೆಲುವನ್ನು ಅತ್ಯಂತ ಸಂಭ್ರಮಿಸಿದರು. ಆ ಸಂಭ್ರಮಿಸ್ತಕ್ಕಂಥ ಸಂದರ್ಭ ಇದೆಯಲ್ಲ, ಅದನ್ನು ನಾನು ಕೂಡ ಕಣ್ ತುಂಬಿಕೊಂಡೆ, ನನ್ನ ಕುಟುಂಬ ಕಣ್ ತುಂಬಿಕೊಂತು. ಬಂದಿರ್ತಕ್ಕಂಥ ಅಸಂಖ್ಯಾತ ಬೆಂಬಲಿಗರು, ನಮ್ಮ ಶಿಕ್ಷಕರನ್ನೊಳಗೊಂಡು ಅನೇಕ ಕಾರ್ಯಕರ್ತರು ಅದನ್ನು ಭಾಳ ಅತ್ಯಂತ ಸಂಭ್ರಮದಿಂದ ಹಬ್ಬದ ರೀತಿ ಸ್ವಾಗತ ಮಾಡಿದರು. ಹಾಗಾಗಿ ಅದನ್ನೆಲ್ಲ ನಾನು ಮರೆಯೋಕ್ಕಾಗಲ್ಲ.
ಈಗ ಮುಂದಿನ ದಿನಗಳಲ್ಲಿ ಸರ್, ಸ್ಥಳೀಯ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರುತ್ತೆ, ಝಡ್ ಪಿ ಚುನಾವಣೆಗಳೆಲ್ಲ ಬರುತ್ತೆ. ಸೊ ಹೇಗೆಲ್ಲ ಸಂಘಟನೆಗಳ ಕಾರ್ಯಗಳು ನಡೆಯುತ್ತೆ. ಸೊ ಇಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಒಂದಿಷ್ಟು ನಿರೀಕ್ಷೆಗಳು ಏನಾದ್ರು ಇದೆಯಾ, ನಾವು ಈ ಭಾಗದಲ್ಲಿ ಸ್ಪರ್ಧಿಗಳಾಗಿರ್ಬೇಕು?
ನೋಡಿ, ಪಾಪ ಭಾಳ ವರ್ಷಗಳಿಂದ ರಾಜಕೀಯವಾಗಿ ದುಡ್ದಿರ್ತಾರೆ ಕಾರ್ಯಕರ್ತರು. ಒಂದು ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ, ನಮಗೋಸ್ಕರ ದುಡ್ದಿರ್ತಾರೆ. ಅವ್ರಿಗೂ ಒಂದು ಪಂಚಾಯತಿ ಮೆಂಬರ್ ಆಗಬೇಕು, ತಾಲೂಕು ಪಂಚಾಯತಿ ಮೆಂಬರ್ ಆಗಬೇಕು, ಜಿಲ್ಲಾ ಪಂಚಾಯತಿ ಆಸೆಗಳಿರಲ್ವ? ಅವ್ರಿಗೂ ಒಂದು ಆಸೆಗಳಿರ್ತದಲ್ಲ. ಆಸೆಗಳನ್ನು ಯಾವ ರೀತಿ ತಗೊಂಡು ಹೋಗ್ಬೇಕು, ನಾವು ನನಗೆ ಕೆಲಸ ಮಾಡಿಲ್ಲ, ಇವನು ಸರಿಯಾಗಿದ್ದು ನೋಡಿಲ್ಲ ಅನ್ನೋದೆಲ್ಲ ಬಿಡಬೇಕಾಗತ್ತೆ. ಆಮೇಲೆ ಒಗ್ಗೂಡಿ ನಮ್ಮದು ಮೈತ್ರಿ ಅಂತ ನಾನು ಆವಾಗಲೇ ಏನು ಹೇಳಿದೆ, ಮೈತ್ರಿ ಕಾರ್ಯಕರ್ತರ ತಳಮಟ್ಟದಲ್ಲಿ ಮೈತ್ರಿ ಆದರೆ ಆ ಮೈತ್ರಿ ಭಾಳ ಬೇರೂರುತ್ತೆ, ಅವನ ಗಟ್ಟಿಯಾದ ಬೇರಿನಿಂದ ಬರ್ತದೆ. ಗಟ್ಟಿಯಾದ ಬೇರು ಇಲ್ದಿದ್ರೆ ಹೆಂಗಾಗ್ತದೆ ಅದು? ಮೇಲ್ನೋಟಕ್ಕೆ ನಾವು ಹೊಂದಾಣಿಕೆ ಮಾಡಬಾರ್ದು. ಮೇಲ್ನೋಟಕ್ಕೆ ಹೊಂದಾಣಿಕೆ ಮಾಡಿದಾಗ ಕಾರ್ಯಕರ್ತರಿಗೆ ಇಟ್ಟಿದೆ great loss to the party and great loss to the ನಮ್ಮ ಕಾರ್ಯಕರ್ತರಿಗೂ ಆಗ್ತದೆ. ನಾವು ಅರಿಬೇಕಾಗ್ತದೆ ಕೆಳಮಟ್ಟದಲ್ಲಿ ಅವ್ರ ಹೊಂದಾಣಿಕೆಯನ್ನು ಮಾಡಿ ಎಷ್ಟೇ ನನಗೆ ಮತ್ತು ಬೇರೆ ನಾಯಕರುಗಳಿಗೆ, ಬಿ ಜೆ ಪಿ ನಾಯಕರು ನಾವು ದೊಡ್ಡವರಿದ್ದೀವಿ, ನಮ್ಮ ನಮ್ಮ ದೊಡ್ಡ ದೊಡ್ಡ ದೊಡ್ಡವ್ರಿಗೆ ದೊಡ್ಡವರು ನಾನೇನು ದೊಡ್ಡವನಲ್ಲ, ಆದರೆ ಒಂದು ಶಾಸಕ ಆದಂಥವ್ರಿಗೂ ನಾವು ಸ್ವಲ್ಪ ತಗ್ಗಿ ನಡಿಬೇಕಾಗ್ತದೆ. ಆ ತಗ್ಗಿ ನಡೆದು ಕಾರ್ಯಕರ್ತರಿಗೋಸ್ಕರ ಪಕ್ಷಕ್ಕೋಸ್ಕರ ನಾವು ನಿಂತರೆ ಖಂಡಿತ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಮತ್ತೊಮ್ಮೆ ಮನೆಗೆ ಕಳಿಸ್ತಕ್ಕಂಥ ಕೆಲಸ ಆಗ್ಬೋದು. ಆ ಕೆಲಸ ಮಾಡಬೇಕಾಗ್ತದೆ. ಕಾರ್ಯಕರ್ತರಿಗೆ ನಾವೊಂದು ಅವಕಾಶ ಮಾಡಿಕೊಡ್ಲಿಲ್ಲ ಅಂದರೆ ನಮ್ಮ ಜೊತೆ ಹೆಂಗ್ರಿ ನಿಲ್ತಾರೆ?
ಶಿಕ್ಷಕರ ಸಮಸ್ಯೆಗಳು ತುಂಬಾ ಇದೆ. ಸೊ ಈ ಈ ಸಿಹಿ ಸಂದರ್ಭದಲ್ಲಿ ಶಿಕ್ಷಕರಿಗೆ ಏನು ಹೇಳಲಿಕ್ಕೆ?
ನಾನು ಯಾವತ್ತೂ ಕೂಡ ಬೇರೆಯವರು ಈ ಸಮಾಜದಲ್ಲಿ ನೊಂದವರ ಬಗ್ಗೆ ಅನೇಕ ಬಾರಿ ಚರ್ಚೆ ಮಾಡಿದ್ದೇನೆ, ಮಾತಾಡಿದ್ದೇನೆ. ಆದರೆ ಅವ್ರನ್ನೆಲ್ಲರಿಗೂ ಮಾತನಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟವರು ನನಗೆ ಶಿಕ್ಷಕರು. ಆ ಶಿಕ್ಷಕರ ಧ್ವನಿಯಾಗಿ ನಾನು ವಿಧಾನ ಪರಿಷತ್ತಿನ ಒಳಗೆ ಹೊರಗೆ ನಾನು ಕೆಲಸ ಮಾಡಲೇಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಮೊಟ್ಟ ಮೊಟ್ಟ ಮೊದಲ ಆದ್ಯತೆ ನನ್ನ ಶಿಕ್ಷಕರಿಗೆ. ಅದು ಪ್ರೈಮರಿ ಇರ್ಬೋದು, ಮೆಡಿಕಲ್ ಕಾಲೇಜ್ವರೆಗೆ, high school, junior college, I T I, polytechnic, ಇಂಥ ನರ್ಸಿಂಗ್, ಇಂಥ ಕಾಲೇಜ್ಗಳಲ್ಲಿ ಕೆಲಸ ಮಾಡಿ ಯಾವುದೇ ಶಿಕ್ಷಣ, ಎಲ್ಲ ಶಿಕ್ಷಕ ಸಮುದಾಯಕ್ಕೆ ನಾನು ಮಾಡಬೇಕಾಗಿದೆ. ಅದು ಕರ್ತವ್ಯ ಇದೆ, ಜವಾಬ್ದಾರಿ ಇದೆ, ಧರ್ಮ ಕೂಡ ಇದೆ. ಆ ಕೆಲಸ ಮಾಡಬೇಕು. ಅವ್ರಿಗೆ ಗೊತ್ತಿದೆ ಅನೇಕ ಜ್ವಲಂತ ಸಮಸ್ಯೆಗಳು, ನಾನೇನು ಅರ್ಥವನ್ನಲ್ಲ, ಆದರೆ ನಮ್ಮ ಶಿಕ್ಷಕರಿಂದಲೇ ಅವೆಲ್ಲ ತಿಳ್ಕೊಂಡಿದ್ದೀನಿ. ಈಗ ಆರು ವರ್ಷಗಳ ಅವಧಿಯಲ್ಲಿ ಅನೇಕ ವಿಚಾರಗಳನ್ನು ನಾನು ಮಾಡೋಕ್ಕಾಗಿರಲಿಲ್ಲ. ಅವೆಲ್ಲವನ್ನು ಸರಿ ಈ ಸರಿ ಕೈಗೆತ್ಕೊಳ್ತೀನಿ. ಕೆಲವು ವಿಚಾರಗಳನ್ನು ನಾನು ಕಾನೂನಿನಲ್ಲಿ ಅವಕಾಶ ಮಾಡಿಕೊಂಡು, ಕಾನೂನಲ್ಲಿ ರಕ್ಷಣೆ ಕೊಟ್ಟು, ಕಾನೂನಿನಲ್ಲಿ ಆ ಶಿಕ್ಷಕರ ಸಮುದಾಯಗಳಿಗೆ ನಾನು ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ. ಬಟ್ ಈಗಲೂ ಕೂಡ ಅದೇ ಮುಂದುವರಿತೀನಿ. ಸರ್ಕಾರ ಕ ಕಾಣಿಸ ಸರ್ಕಾರ ತಪ್ಪಿ ನಡೆದರೆ, ಆ ರೀತಿ ವಿವೇಚನಾ ಶಕ್ತಿಯನ್ನು ಬಿಟ್ಟು ಕೆಲಸ ಮಾಡಿದರೆ ನಮ್ಮ ಶಿಕ್ಷಕ ಸಮುದಾಯ ಅನ್ಯಾಯ ಆಗುತ್ತೆ ಅಂದರೆ ನೂರಕ್ಕೆ ನೂರು ಅದನ್ನೆಲ್ಲವನ್ನು ಕೂಡ I will fight in legal way, definitely I will get it done. So ಅನೇಕ ಸಮಸ್ಯೆಗಳಿದ್ದಾವೆ. I it may be promotion, ಬಡ್ತಿ ಇರ್ಬೋದು, ಹತ್ತು ಹದಿನೈದು ಇಪ್ಪತ್ತು ಇನ್ನು ವಿಚಾರಗಳ ಸಮ ಇದು ಇದಿರ್ಬೋದು, I O P S N P ಎಸ್ಗಳಿರ್ಬೋದು, ಇಂಥ ಸಮಸ್ಯೆಗಳಿದೆ, ವರ್ಗಾವಣೆ ವಿಚಾರಗಳಿರ್ಬೋದು, ಇಂಥವೆಲ್ಲವೂ ಕೂಡ ಭಾಳ ಅತ್ಯಂತ ಸರಳವಾಗಿದ್ದಾವೆ. ಇನ್ನು ಒ ಪಿ ಎಸ್ ಏನು, Supreme Court already given verdict that O P S ಅಂತಕ್ಕಂಥದ್ದು ಪಿಂಚಣಿ ಒಬ್ಬ ಮನುಷ್ಯನ ಅದು ಹಕ್ಕು.
ನೀವು ಕೂಡ ಅದಕ್ಕೆ ಗಟ್ಟಿ ಧ್ವನಿಯಾದವರು ಸದನದಲ್ಲಿ.
ಮತ್ತು ನಾನು ಗಟ್ಟಿ ಧ್ವನಿ ನೋಡಿ, ಪಿಂಚಣಿ ಬಗ್ಗೆ ನಾನು ಚರ್ಚೆ ಮಾಡಿದ್ದೆ. ನಾನು ಏನು ಹೇಳಿದೆ, O P S N P S ಬಗ್ಗೆ ಧ್ವನಿ ಎತ್ತಲಿಲ್ಲ ಮಾಡಲಿಲ್ಲ ಅಂತ ಯಾರೋ ವಿರೋಧಿಗಳು ನಾಲ್ಕು ಜನ ಮಾತಾಡ್ತಾಯಿದ್ದಾರೆ, ಕೂಗಿದರು. ಅವರೆಲ್ಲ ಕೂಗಿದ್ರು ಕೂಡ ಅದನ್ನು ಧಿಕ್ಕರಿಸಿ ನನಗೆ ಓಟ್ ಹಾಕಿದ್ದಾರೆ. ಆ ಧಿಕ್ಕರಿಸಿ ಓಟ್ ಹಾಕಿರ್ಬೇಕಾದ್ರೆ ಇವತ್ತು ಪಿಂಚಣಿ ನಮ್ಮ ಹಕ್ಕು, ಪಿಂಚಣಿ ಒಬ್ಬ ಮನುಷ್ಯನ ಸಾಮ ನೆಮ್ಮದಿಯ ಬದುಕನ್ನು ಕಳೆಯೋದಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸ ಇದೆ, ಅದು ಸರ್ಕಾರ ಮಾಡಬೇಕು ಅನ್ನೋ ವಿಚಾರನ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನೇನು ಬೇಕಾಗಿದೆ? ಹಂಗಿರಿ ನಾನು ನಾನು ಪಿಂಚಣಿ ತಗೊಳ್ತೀನಿ, ಮುಖ್ಯಮಂತ್ರಿ ಪಿಂಚಣಿ ತಗೊಂತಾರೆ, ರಾಜ್ಯಸಭಾ ಸದಸ್ಯ ತಗೊಂತಾರೆ, ಲೋಕಸಭಾ ಸದಸ್ಯ ತಗೊಂತಾರೆ, ಸೆಂಟ್ರಲ್ ಮಂತ್ರಿಗೆ ಪಿಂಚಣಿ ಇದೆ, ರಾಜ್ಯ ಮಂತ್ರಿಗೆ ಪಿಂಚಣಿ ಇದೆ. ಅವನು ಆಫ್ಟರ್ ಅಧಿಕಾರ ಹೋದ್ಮೇಲೆ ಸುದೀರ್ಘವಾಗಿ ನಲವತ್ತು ವರ್ಷ ಸೇವೆ ಮಾಡಿದಂಥ ನಮ್ಮ ನೌಕರರಿಗೆ, ಶಿಕ್ಷಕರಿಗೆ, ಎಲ್ಲ ಶಿಕ್ಷಕ ಸಮುದಾಯ ಯಾವುದು ನೌಕರ ವರ್ಗಕ್ಕೆ ಪಿಂಚಣಿ ಇಲ್ಲ ಅಂದರೆ ಹೇಗೆ ಅದು? It is their right, it is a constitutional right ಅಂತ ಕಾನ್ಸ್ಟಿಟ್ಯೂಷನಲ್ ರೈಟ್ನ ಆಯಾ ರಾಜ್ಯ ಸರ್ಕಾರಗಳು ತೀರ್ಮಾನ ಮಾಡಬೇಕು. It is not lies with any central government, it is respective ರಾಜ್ಯದ ಆಡಳಿತ ಮಾಡ್ತಕ್ಕಂಥ ಸರ್ಕಾರಗಳು ತೀರ್ಮಾನ ಮಾಡಬೇಕಾಗ್ತದೆ. ಮಾಡಲಿ, ಏನಾಗ್ತದೆ? ಪಿಂಚಣಿ ಕೊಡಬೇಕಲ್ವ? ಇಷ್ಟು ದಿವಸ ಪಿಂಚಣಿಯಲ್ಲಿ ಇಲ್ಲ, ಪಿಂಚಣಿ ಕೊಡೋಕ್ಕಾಗಲ್ವ? ಅದಕ್ಕೆ ಸರಿಸಮಾನವಾಗಿರ್ತಕ್ಕಂಥ ಯಾವ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಂದು ಉಚಿತವಾದ ಆರೋಗ್ಯವನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೂ ಕೂಡ, ಮತ್ತು ಜೊತೆಯಲ್ಲಿ ಏಡೆಡ್ ಮತ್ತು ಅನ್ಏಡೆಡಲ್ಲಿ ಕೆಲಸ ಮಾಡ್ತಕ್ಕಂಥ, ಅನ್ಏಡೆಡಲ್ಲಿ ಬಹಳ ಶಿಕ್ಷಕರು ಕೆಲಸ ಮಾಡ್ತಾಯಿದ್ದಾರೆ. ಆ more than fifty percent unaided ಸಂಸ್ಥೆಗಳಿಂದ ನಮಗೆ ನಮ್ಮ ಶಿಕ್ಷಕರಿಗೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಆ ಶಿಕ್ಷಕರಿಗೆ ಏನು ಕೊಡ್ತೀರಿ? ಇತ್ಲಾಗ ಅವರಿಗೆ ಒ ಪಿ ಎಸ್ ಇಲ್ಲ, ಎನ್ ಪಿ ಎಸ್ ಇಲ್ಲ, ಸರ್ಕಾರಿ ಸಂಬಳ ಇಲ್ಲ. ಉಚಿತವಾದ ಆರೋಗ್ಯವನ್ನು, ಆರೋಗ್ಯ ಸಂಜೀವಿನಿಯನ್ನು ಗೌರ್ಮೆಂಟ್ ಏಡೆಡ್ ಬಾರ್ ಅನ್ಏಡೆಡ್ ಇವರಿಷ್ಟೂ ಜನಕ್ಕೆ ಉಚಿತವಾದ ಆರೋಗ್ಯ ಶಿಕ್ಷಣವನ್ನು ಸರ್ಕಾರ ಕೊಡೋ ವಿಚಾರದಲ್ಲಿ ನಾನು ಅತ್ಯಂತ ಉಗ್ರವಾಗಿರ್ತಕ್ಕಂಥ ವಿಚಾರ ಹೋರಾಟವನ್ನು ಈ ಸರಿ ಮಾಡೋಕ್ಕೆ ತಯಾರಿದ್ದೀನಿ. ಎಲ್ರಿಗೂ ಉಚಿತವಾದ ಆರೋಗ್ಯವನ್ನು ಕೊಡಬೇಕು. ಮತ್ತು ಮಾನ್ಯತೆ ನವೀಕರಣ, ಬಿಲ್ಡಿಂಗ್ ಕ್ಲಿಯರೆನ್ಸ್, ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಅವನ್ನು ದೊಡ್ಡ ಸಮಸ್ಯೆಗಳನ್ನಾಗಿ ಮಾಡಿದ್ದಾರೆ ನಮ್ಮ ಪ್ರೈವೇಟ್ ಸಂಸ್ಥೆಗಳಿಗೆ. ಪ್ರೈವೇಟ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ನೆಮ್ಮದಿಯಲ್ಲಿ ಕೆಲಸ ಮಾಡಬೇಕು. ಏಡೆಡಲ್ಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ತುಂಬತಕ್ಕಂಥ ಕೆಲಸ ಆಗಬೇಕು. ಮತ್ತು ಸ್ಯಾಂಕ್ಷನ್ ಪೋಸ್ಟು ಅದೇನು ಯಾರು ಇದನ್ನು ಸ್ಯಾಂಕ್ ಮತ್ತು ಶಿಕ್ಷಕರಿಲ್ಲದೆ ಇದ್ದರೆ how can you expect quality of education?
ಸಮಾಜದಲ್ಲಿ ಯಾವ
ಸಮಾಜದಲ್ಲಿ ನಾವು ಒನ್ ಟು ತ್ರೀ ಸ್ಥಾನ ಪಡೆದಿರೋ ನೈಋತ್ಯ ಕ್ಷೇತ್ರದಲ್ಲಿ ರ್ಯಾಂಕ್ ಪಡೆದಿರ್ತಕ್ಕಂಥ ನೈಋತ್ಯ ಕ್ಷೇತ್ರ ಕೆಲಸ ಮಾಡ್ತಾ ಇರೋದು, ಅವರಿಗೆ ಸರಿಯಾದ ಶಿಕ್ಷಕರನ್ನು ನೇಮಕ ಮಾಡ್ತಕ್ಕಂಥದ್ದು, ಆಮೇಲೆ ಸರಿಯಾದ ವೇತನವನ್ನು ಕೊಡ್ತಕ್ಕಂಥದ್ದು, ಕಾಲ ಕಾಲಕ್ಕೆ ಬಡ್ತಿ ಕೊಡ್ತಕ್ಕಂಥದ್ದು, ಮತ್ತು ಏಡೆಡ್ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮತ್ತು ಅಲ್ಲಿ ಓದ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳಲ್ವ, ಆ ಮಕ್ಕಳಿಗೂ ಕೂಡ ಸರಿಯಾದ ಉಚಿತವಾದ ಯೂನಿಫಾರ್ಮ್ ಇರ್ಬೋದು, ಶೂಸ್ ಇರ್ಬೋದು, ಬೇರೆ ಬೇರೆ ಸೌಲಭ್ಯಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಏನೇನು ನಮ್ಮ ಮಕ್ಕಳಿಗೆ ಸೌಲಭ್ಯಗಳನ್ನ ಕೊಡ್ತೀವಿ ಅದೇ ಸೌಲಭ್ಯಗಳನ್ನು ಏಡೆಡ್ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೊಡಬೇಕು ಅನ್ನೋ ವಿಚಾರದಲ್ಲಿ ಅನೇಕ ವರ್ಷಗಳಿಂದ ಇದೆ. ಅರ್ಧ ಬರ್ಧ ಮಾಡ್ತಾಯಿದ್ದಾರೆ. ಯಾವುದಾದ್ರೂ ಆದೇಶಗಳಾದಾಗ, ಸರ್ಕಾರಿ ಆದೇಶಗಳಾದಾಗ ಸರ್ಕಾರಿ ಬಾರ್ ಏಡೆಡ್ ಅಂತ ಆವಾಗ ಕೂಡಲೇ ಜೊತೆಯಲ್ಲೇ ಆಗಬೇಕು ಅನ್ನೋ ವಿಚಾರನೂ ಇದೆ. ಅವೆಲ್ಲವನ್ನು ಇಡು ಇದೇನು it is inbuilt, ಅದನ್ನು ಮಾಡ್ತಾಯಿಲ್ಲ. ಅದಕ್ಕೆ ನಮ್ಮ ಆರ್ಥಿಕ ಇಲಾಖೆ ಅದು ಒಪ್ಪಿಗೆ ಕೊಟ್ಟಿಲ್ಲ, ಇದೆಲ್ಲ ಅದೆಲ್ಲ ನಾವು ಕೇಳೋಕ್ಕೆ ತಯಾರಿಲ್ಲ. It is inbuilt, it is a constitutional right. ಈ ಒಂದು ಉಚಿತವಾದ ಆರೋಗ್ಯವನ್ನು ಅನ್ಏಡೆಡ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಕೊಡೋದು it is A right. ಆರೋಗ್ಯ ಮತ್ತು ಶಿಕ್ಷಣ ಪ್ರತಿಯೊಬ್ಬ ಈ ನಾಡಿನ ಎಲ್ಲರ ಅಧಿಕಾರ ಇದೆ, ಎಲ್ಲರ ರೈಟ್ ಇದೆ. ಆ ರೈಟನ್ನು ಕೊಟ್ಬಿಡಿಯಪ್ಪ ಅಷ್ಟೇ, ಬೇರೆ ಏನಿಲ್ಲ. ಅದನ್ನು ಯಾಕೆ ಕೊಡೋದಕ್ಕೆ ನೀವು ಹಿಂದೆ ಮುಂದೆ ಮಾಡ್ತೀರಿ? ನೀವು ಎಷ್ಟೇ ಕಷ್ಟ ಆದರೂ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಯಾವುದೇ ಸರ್ಕಾರಗಳು ಅತ್ಯಂತ ಭವಿಷ್ಯತ್ತಿನ ದೃಷ್ಟಿಯಿಂದ, ನಾಡಿನ ದೃಷ್ಟಿಯಿಂದ ಅದಕ್ಕೆ ಯಾವುದೇ ಕೂಡ ಎಂಥ ಸಮಸ್ಯೆ ಹಣಕಾಸಿನ ಇದ್ರೂ ಕಾಂಪ್ರಮೈಸ್ ಆಗಬಾರ್ದು.
ಪತ್ರಿಕೋದ್ಯಮ ಮತ್ತು ಪತ್ರಿಕೋದ್ಯಮದ ಹೊರತಾಗಿ ನಿಮ್ಮ ಕುಟುಂಬ ಮತ್ತು ಕುಟುಂಬದಲ್ಲಿ ರಾಜಕೀಯ ಆ, ಬೆಳವಣಿಗೆಗಳನ್ನ ಹತ್ರದಿಂದ ನೋಡಿರೋಂಥವ್ರು. ಸೊ ಈ ಸಂದರ್ಭದಲ್ಲಿ ಧರ್ಮೇಗೌಡರನ್ನ ಯಾವ ರೀತಿ ಮಿಸ್ ಮಾಡ್ಕೊತೀರಿ ಸರ್? ನಿಮ್ಮ ಗೆಲುವನ್ನು ಅವ್ರು ಯಾವ ರೀತಿ ವಿಜೃಂಭಿಸರು ಇದ್ದಿದ್ದಾರೆ?
ಅದನ್ನು ನಾನು ಹೇಳೋಕ್ಕಾಗಲ್ಲ, ಭಾರಿ ಕಷ್ಟ ಆಗ್ತದೆ. ಅವನ ಹೆಸರು ತೆಗೆದ್ರೆ ನನಗೆ ಭಾಳ ದುಃಖ ಉಂಬಳಿಸುತ್ತೆ. ಹಂಗಾಗಿ ನಾನು ಮಾತಾಡೋಕೆ ಹೋಗಲ್ಲ, ಅವ್ನ ನೆನಪೇ ಮಾಡ್ಕೊಳಕ್ಕೆ ಹೋಗಲ್ಲ ನಾನು. ಯಾಕೆ ನಾನು ನೆನಪು ಅವನು ನನ್ನ ಮನಸ್ಸಲ್ಲಿ ಪೂರ ಉಳಿದಿದ್ದಾನೆ, ಹಾಗಾಗಿ ನಾನು ನೆನಪು ಮಾಡಲ್ಲ. ಬಟ್ ಅವನು ಅತ್ಯಂತ ಅತಿ ಹೆಚ್ಚು ಶ್ರಮ ಪಡ್ತಾಯಿದ್ದ, ಹಾಗಾಗಿ ನಾನು ಮಾತಾಡಲ್ಲ.
ತುಂಬ ಭಾವುಕರಾಗ್ರಿ, ಸಾರಿ ಸರ್. ಯಾಕೆಂದರೆ ನಾವು ಈ ನಿಮ್ಮ ಆ ಒಂದು ಸೋದರತ್ವನ ಹತ್ರದಿಂದ ಬಲ್ಲರಾಗಿದ್ದಕ್ಕೆ ಪ್ರಶ್ನೆ ಕೇಳಕ್ಕಂತ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಇಂಥ ಒಂದು ಅಭೂತಪೂರ್ವವಾದ ಗೆಲುವನ್ನು ನಮ್ಗೆ ತಂದು ಕೊಟ್ಟಿದ್ದಾರೆ. ನಮ್ಮ ಕುಟುಂಬ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ರಾಜಕೀಯದಲ್ಲಿ ನಮ್ಮ ತಂದೆಯವರು ಎಂಬತ್ತ್ಮೂರಲ್ಲ ಎಪ್ಪತ್ತೆರಡರಿಂದಲೂ ಟಿ ಡಿ ಪಿ ಸದಸ್ಯರಾಗಿದ್ದರು, ಎಂಬತ್ತ್ಮೂರರಿಂದ ಶಾಸಕರಾದರು. ತದನಂತರದಲ್ಲಿ ನಾವು ಬೆಳಕು ಬಂದಿದ್ದ ರೀತಿ ನಮ್ಮ ತಂದೆಯವ್ರನ್ನ ಮೂರು ಬಾರಿ ಶಾಸಕರು ಮಾಡಿದ್ದಾರೆ, ನನ್ನ ಅಣ್ಣನ ಶಾಸಕರು ಮಾಡಿದ್ದಾರೆ, ಮತ್ತೊಮ್ಮೆ ಶಾಸಕ ವಿಧಾನ ಪರಿಷತ್ನ ಉಪಸಭಾಪತಿ ಮಾಡಿದ್ದಾರೆ, ಶಾಸಕರು ಮಾಡಿದ್ದಾರೆ. ನಮ್ಮ ಪಕ್ಷ, ಅದರಲ್ಲಿ ವಿಶೇಷವಾಗಿ ಕುಮಾರಣ್ಣ, ದೇವೇಗೌಡರು ನಮ್ಮ ಕುಟುಂಬದ ಬಗ್ಗೆ ಭಾಳ ಅತೀವವಾದ ವಿಶ್ವಾಸ, ಪ್ರೀತಿ ಮತ್ತು ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಈ ಸಂಬಂಧದ ಅಡಿಯಲ್ಲಿ ನಾವು ರಾಜಕೀಯ ಮಾಡಿದ್ದೀವಿ. ಈ ಸಂಬಂಧ ಇನ್ನೂ ಚಿರವಾಗಲಿ, ಹೆಚ್ಚಾಗಲಿ, ನನ್ನ ಮಕ್ಕಳ ಕಾಲಕ್ಕೂ ಇದೇ ಮುಂದುವರಿಲಿ. ಈ ಸಂಬಂಧ, ದೇವೇಗೌಡರ ಕುಟುಂಬದ ಸಂಬಂಧ ಮತ್ತು ಪಕ್ಷದ ಸಂಬಂಧ ಹೀಗೆ ಮುಂದುವರಿಲಿ. ಮತ್ತು ನಾನು ಭಾಳ ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ, ಜೆ ಡಿ ಎಸ್ ಮತ್ತು ಭಾಜಪ ಪಕ್ಷದ ಹೊಂದಾಣಿಕೆ, ಈ ಹೊಂದಾಣಿಕೆ ಕೆಳಮಟ್ಟದಲ್ಲಿ ಮತ್ತು ಅತ್ಯಂತ ಯಶಸ್ವಿಯಾಗಿ ಇವೆರಡೂ ಪಕ್ಷಗಳಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ನ್ಯಾಯ ದೊರಕಬೇಕು ಅಂದರೆ ಇದು ಇನ್ನೂ ಗಟ್ಟಿ ನೆಲೆ ಆಗಬೇಕು ಈ ಸಂಬಂಧ ಅನ್ನೋದನ್ನ ನಾನು ಹೇಳ್ತೀನಿ.
Thank you sir, ಇಷ್ಟೊತ್ತಿದ್ದು ನಿಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಎಸ್ ಎಲ್ ಭೋಜೇಗೌಡರ ಮಾತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಏಟೀನ್, ಸದಾ ನಿಮ್ಮೊಂದಿಗೆ.
Suddi eighteen ಸದಾ ನಿಮ್ಮೊಂದಿಗೆ.